ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಕರ್ನಾಟಕ ಸರ್ಕಾರದ ಒಂದು ಬದ್ಧತೆ, ಕರ್ನಾಟಕ ಸರ್ಕಾರದ ಬದ್ಧತೆ ಕನ್ನಡ ಇರಬೇಕು. ಕನ್ನಡ ರಕ್ಷಣಾ ವೇದಿಕೆಯವರು ಹೋರಾಟ ಮಾಡಿದ್ದಾರೆ. ಕಾನೂನಲ್ಲಿ ಅವಕಾಶ ಇದೆ. ಯಾರೇ ಆಗ್ಲಿ ಕನ್ನಡ ನಾಮಫಲಕ 60% ಇರಬೇಕು. ಆಮೇಲೆ ಬೇರೆ ಬೇರೆ ಯಾವ ಭಾಷೆ ಬೇಕಾದ್ರೆ ಹಾಕೊಳ್ಳಿ, ಏನ್ ನಮ್ಗೆ ತೊಂದರೆ ಇಲ್ಲ. ಇಂಗ್ಲಿಷ್ ಯಾರು ಹಾಕೊಳ್ಳಿ, ಹಿಂದಿ ಯಾರು ಹಾಕೊಳ್ಳಿ, ಯಾವ್ದಾರು ಹಾಕೊಳ್ಳಿ, ಅದೇ ಮೊದಲು ಕನ್ನಡ ಇರಬೇಕು. ಈಗ ನೋಡಿ, ನಾವೆಲ್ಲ ಕನ್ನಡ ಹಾಕಿದೀವಲ್ಲ, ಹಂಗಿರ್ಬೇಕು. ಸೊ ಫಸ್ಟ್ ಬಿಸ್ನೆಸ್ ಅವರು ಬೇರೆ ಪ್ರೈವೇಟ್ ಆಗಿ ಮನೆಗೆ ಬೇಕಾದ್ರೆ ಏನ್ ಬೇಕಾದ್ರೆ ಹಾಕೊಳ್ಳಿ, ಯಾಕೆ ನಾವು ಅದಕ್ಕೆ ಅಡಚಣೆ ಮಾಡಕ್ ಹೋಗುದಿಲ್ಲ. ಆದ್ರೆ ವ್ಯಾಪಾರ ಮಾಡೋರು, ಬಿಸ್ನೆಸ್ ಮಾಡೋರು ಈ ತಾಯಿ, ಕನ್ನಡ ತಾಯಿ, ಕನ್ನಡ ಭೂಮಿಗೆ ಗೌರವ ಕೊಡುವಂತ, ಕಾನೂನು ಗೌರವ ಕೊಡುವಂತ ಕೆಲಸ ಮಾಡ್ಬೇಕು. ಕರ್ನಾಟಕ ಸರ್ಕಾರದ ಒಂದು ಬದ್ಧತೆ, ಕರ್ನಾಟಕ ಸರ್ಕಾರದ ಬದ್ಧತೆ ಕನ್ನಡ ಇರಬೇಕು. ಕನ್ನಡ ರಕ್ಷಣಾ ವೇದಿಕೆಯವರು ಹೋರಾಟ ಮಾಡಿದ್ದಾರೆ. ಕಾನೂನಲ್ಲಿ ಅವಕಾಶ ಇದೆ. ಯಾರೇ ಆಗ್ಲಿ ಕನ್ನಡ ನಾಮಫಲಕ 60% ಇರಬೇಕು. ಆಮೇಲೆ ಬೇರೆ ಬೇರೆ ಯಾವ ಭಾಷೆ ಬೇಕಾದ್ರೆ ಹಾಕೊಳ್ಳಿ, ಏನ್ ನಮ್ಗೆ ತೊಂದರೆ ಇಲ್ಲ. ಇಂಗ್ಲಿಷ್ ಯಾರು ಹಾಕೊಳ್ಳಿ, ಹಿಂದಿ ಯಾರು ಹಾಕೊಳ್ಳಿ, ಯಾವ್ದಾರು ಹಾಕೊಳ್ಳಿ, ಅದೇ ಮೊದಲು ಕನ್ನಡ ಇರಬೇಕು. ಈಗ ನೋಡಿ, ನಾವೆಲ್ಲ ಕನ್ನಡ ಹಾಕಿದೀವಲ್ಲ, ಹಂಗಿರ್ಬೇಕು. ಸೊ ಫಸ್ಟ್ ಬಿಸ್ನೆಸ್ ಅವರು ಬೇರೆ ಪ್ರೈವೇಟ್ ಆಗಿ ಮನೆಗೆ ಬೇಕಾದ್ರೆ ಏನ್ ಬೇಕಾದ್ರೆ ಹಾಕೊಳ್ಳಿ, ಯಾಕೆ ನಾವು ಅದಕ್ಕೆ ಅಡಚಣೆ ಮಾಡಕ್ ಹೋಗುದಿಲ್ಲ. ಆದ್ರೆ ವ್ಯಾಪಾರ ಮಾಡೋರು, ಬಿಸ್ನೆಸ್ ಮಾಡೋರು ಈ ತಾಯಿ, ಕನ್ನಡ ತಾಯಿ, ಕನ್ನಡ ಭೂಮಿಗೆ ಗೌರವ ಕೊಡುವಂತ, ಕಾನೂನು ಗೌರವ ಕೊಡುವಂತ ಕೆಲಸ ಮಾಡ್ಬೇಕು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾವಾಹಿನಿ. ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.